ಹಾಯ್ ಎಲ್ರಿಗೂ, ಹೇಗಿದ್ದೀರಿ ಎಲ್ಲರೂ? ಎಂಚೆಲ್ಲರೂ ಮಾತೆಲ್ಲ ಎಂತ ಗೊತ್ತುಂಟು, ಇವತ್ತು ನಾವು ನಿಮಗೆ ಆಟಿ ಸ್ಪೆಷಲ್ ರೆಸಿಪಿಯನ್ನು ಹೇಳಿಕೊಡ್ತೇವೆ. ಒಂದು ಹಳೆಯ ಕಾಲದ ರೆಸಿಪಿ ಇದು ಮಂಗಳೂರಿದು. ಹಾಗೆ ನಿಮಗೆ ಅದನ್ನೇ ಹೇಳಿಕೊಡುವ ಅಂತೇಳಿ ನೋಡಿದ್ದು ತಗತೆ ಸೊಪ್ಪು ತಂದಿದ್ದೇವೆ, ಹರಿವೆ ಸೊಪ್ಪು ಕೂಡ ತಂದಿದ್ದೇವೆ, ಮತ್ತೆ ನುಗ್ಗೆ ಸೊಪ್ಪು ಕೂಡ ತಂದಿದ್ದೇವೆ. ಆ ಎಲ್ಲವನ್ನು ಸೇರಿಸಿ ಒಂದು ಪಲ್ಯ ಮಾಡುವ ಅಂತ ಇದ್ದೇವೆ, ಹಳೆಯ ಕಾಲದ ರೆಸಿಪಿ ಕೂಡ. ಮತ್ತೆ ಈಗ ಜುಲೈ ತಿಂಗಳಲ್ಲ, ಈ ತಿಂಗಳಲ್ಲಿ ಆಟಿ ಸಮಯದಲ್ಲಿ ಇಂತಹ ಸೊಪ್ಪನ್ನೆಲ್ಲ ಪಲ್ಯ ಮಾಡಿ ತಿನ್ಲೇಬೇಕು. ಅದರಲ್ಲಿ ಮೇನ್ ಆಗಿ ತಗತೆ ಸೊಪ್ಪು ತಿನ್ಲೇಬೇಕು. ಹಾಗೆ ಈಗ ಹೇಗೆ ಈ ಪಲ್ಯವನ್ನು ಮಾಡೋದು ಅಂತೇಳಿ ನೋಡುವ.
ನೋಡಿ, ಇದು ನುಗ್ಗೆ ಸೊಪ್ಪು ನೋಡಿ, ಸ್ವಲ್ಪ ತಂದೇನೆ ಒಟ್ಟಿಗೆ ಹಾಕಿ ಪದಾರ್ಥ ಮಾಡಲಿಕ್ಕೆ. ನೋಡಿ, ಈಗ ತೆಗಿಬೇಕು ನೋಡಿ, ಒಂದೊಂದನ್ನೇ ತೆಗೆದು ಅದನ್ನು ತೊಳ್ಳಿಕೊಂಡು ಚಂದ ಮಾಡಿ ಒಟ್ಟಿಗೆ ಸೊಪ್ಪಾಕಿ ಒಂದು ಪಲ್ಯ ಮಾಡುವ ಅಂತ.
ನೋಡಿ, ಮೂರು ಸೊಪ್ಪನ್ನು ಅಂದ್ರೆ ಹರಿವೆ ಸೊಪ್ಪು, ತಗತೆ ಸೊಪ್ಪು, ನುಗ್ಗೆ ಸೊಪ್ಪು, ಆ ಮೂರನ್ನು ಸರಿಯಾಗಿ ತೊಳೆದು ಕಟ್ ಮಾಡಿ ತಂದಿದ್ದೇವೆ.
ನೋಡಿ, ಒಂದು ಮುಷ್ಟಿಯಷ್ಟು ಕುಚ್ಚಲಕ್ಕಿ ಉಂಟು. ನಿಮಗೆ ಬೇಕಿದ್ರೆ ವೈಟ್ ರೈಸ್ ಕೂಡ ತಗೊಳ್ಬೋದು. ನೋಡಿ, ಒಂದು ಮುಷ್ಟಿಯಷ್ಟು ತಂದೇನೆ. ಇದನ್ನೀಗ ಫ್ರೈ ಮಾಡ್ಲಿಕ್ಕೆ ಉಂಟು. ನೋಡಿ, ಇದನ್ನು ಸ್ವಲ್ಪ ಫ್ರೈ ಆಗಬೇಕು. ಇದು ಹಿಂದಿನ ಕಾಲದ ರೆಸಿಪಿ, ಈಗ ಮಾಡ್ತೀವಿ. ನನ್ನ ಅಮ್ಮ ಎಲ್ಲ ಹೀಗೆ ಮಾಡ್ತಿದ್ರು. ಸ್ವಲ್ಪ ಅಕ್ಕಿಯನ್ನು ಕೂಡ ಹುರಿದು ಹಾಕ್ತಿದ್ರು ಪಲ್ಯಕ್ಕೆ, ಅದು ಒಳ್ಳೇದಾಗ್ತದೆ ಮಾತ್ರ. ನೋಡಿ, ಇನ್ನು ಸಹ ಸ್ವಲ್ಪ ಫ್ರೈ ಆಗಬೇಕು. ಇದು ಸ್ವಲ್ಪ ಫ್ರೈ ಆಗ್ತಾ ಬರ್ತಾ ಉಂಟು. ನೋಡಿ, ಈಗ ಅಕ್ಕಿ ಈಗ ಚಂದ ಮಾಡಿ ಫ್ರೈ ಆಯಿತು, ಸಾಕಿದು. ಇದನ್ನು ತೆಗೆಯೋದು.
ನೋಡಿ, ಈ ಅಕ್ಕಿಯನ್ನು ಸ್ವಲ್ಪ ಹುಡಿ ಮಾಡುವ, ಜಾಸ್ತಿ ಬೇಡ, ಪೌಡರ್ ಆಗುದು ಬೇಡ, ಸ್ವಲ್ಪ ಹುಡಿ ಆದ್ರೆ ಸಾಕು. ಅಂದ್ರೆ ಒಂದು ಅಕ್ಕಿ ಒಂದು 4 ಪೀಸ್ ಆದ್ರೂ ಸಾಕು.
2 ದೊಡ್ಡ ಚಮಚ ಆಗುವಷ್ಟು ಎಣ್ಣೆ ಹಾಕ್ತೇನೆ, ತೆಂಗಿನ ಎಣ್ಣೆ. ನಿಮಗೆ ಬೇರೆ ಕುಕ್ಕಿಂಗ್ ಆಯಿಲ್ ಯಾವುದು ಕೂಡ ಹಾಕ್ಬೋದು. ನೋಡಿ, ಅರ್ಧ ಚಮಚ ಆಗುವಷ್ಟು ಸಾಸಿವೆ. ನೋಡಿ, ಸಾಸಿವೆ ಸಿಡಿತಾ ಉಂಟು. ಈಗ ಬೆಳ್ಳುಳ್ಳಿ ಹಾಕ್ತೇನೆ 8 ಎಸಲು, ಕರಿಬೇವಿನ ಸೊಪ್ಪು ಸ್ವಲ್ಪ, ಈರುಳ್ಳಿ ಒಂದು, ಟೊಮೆಟೊ ಒಂದು, ಹಸಿಮೆಣಸು 2. ಒಟ್ಟಿಗೆ ಇದನ್ನು ಫ್ರೈ ಮಾಡಬೇಕು. ಸ್ವಲ್ಪ ಫ್ರೈ ಆದರೆ ಸಾಕು.
ನೋಡಿ, ಈರುಳ್ಳಿ ಟೊಮೆಟೊ ಎಲ್ಲ ಸರಿಯಾಗಿ ಫ್ರೈ ಆಯಿತು. ಎಷ್ಟು ಫ್ರೈ ಆದರೆ ಸಾಕು. ಸೊಪ್ಪನ್ನು ತೊಳೆದಿಟ್ಟಿದ್ದೇವಲ್ಲ, ಅದನ್ನು ಹಾಕುವ. ನೋಡಿ, ರುಚಿಗೆ ಬೇಕಾದಷ್ಟು ಉಪ್ಪು ಕೂಡ ಹಾಕುವ. ಈಗಲೇ ಕಾಲು ಚಮಚದಷ್ಟು ಅರಶಿನ ಹುಡಿ ಸಹ ಹಾಕುವ. ನೋಡಿ, ಸ್ವಲ್ಪ ನೀರು ಹಾಕುವ, ಜಾಸ್ತಿ ಬೇಡ. ನೋಡಿ, ಒಂದು 10 ನಿಮಿಷ ಕಡಿಮೆ ಉರಿಯಲ್ಲಿ ಬೇಯಲಿದು. ಬೇಯಲಿಕ್ಕಿಟ್ಟು 10 ನಿಮಿಷ ಆಯಿತು. ನೋಡಿ, ಸೊಪ್ಪು ಕೂಡ ಸರಿಯಾಗಿ ಬಂದಿದೆ. ಜಾಸ್ತಿ ಹೊತ್ತು ಬೇಡ ಬೇಯಲಿಕ್ಕೆ, ಇದು ಬೇಗ ಬೇಯ್ತದೆ ಸೊಪ್ಪು. ನೋಡಿ, ಹುಡಿ ಮಾಡಿದ ಹುಡಿಯನ್ನು ಸಹ ಹಾಕ್ತೇನೆ. ತೆಂಗಿನ ಸ್ವಲ್ಪ ತಗೊಳ್ಳೋಣ, ಇದನ್ನು ಕೂಡ ಹಾಕುವ, ಜಾಸ್ತಿ ಬೇಡ, ಸ್ವಲ್ಪ ಸಾಕಾಗುತ್ತೆ. ಇದು ಸ್ವಲ್ಪ ಇರುದಲ್ಲ ಸೊಪ್ಪೆಲ್ಲ, ಅದಕ್ಕೆ. ನೋಡಿ, ಸೊಪ್ಪಿನ ಪಲ್ಯ ರೆಡಿ ಆಯ್ತು. ನೋಡಿ, ಇದನ್ನು ತೆಗೆಯುವುದು ಈಗ, ಸಾಕಿದು.
ನೋಡಿ, ಹಳೆ ಕಾಲದ ಮೂರು ಸೊಪ್ಪಿನ ಪಲ್ಯ ರೆಡಿ ಆಯ್ತು ನೋಡಿ.
ನೋಡಿ, 3 ಸೊಪ್ಪಿನ ಪಲ್ಯ ರೆಡಿ ಆಗಿದೆ. ಒಮ್ಮೆ ಟೇಸ್ಟ್ ನೋಡುವ ಹೇಗೆ ಉಂಟಂತ ಹೇಳಿ. ಟೇಸ್ಟ್ ಮಾತ್ರ ಸೂಪರಾಗಿ ಉಂಟಾಯ್ತಾ. ಇದು ಸೊಪ್ಪಿನ ಪಲ್ಯ ಅಲ್ಲ, ಹಾಗೆ ಒಂದು ಟೇಸ್ಟ್ ಡಿಫ್ರೆಂಟ್ ರೀತಿಯಲ್ಲಿ ಉಂಟು. ನೀವು ಸಹ ಟ್ರೈ ಮಾಡಿ.
ಮತ್ತೆ ಇದು ದಾಲ್ ಸಾರು ರಸಮ್ ಎಲ್ಲ ಬರ್ತದಲ್ಲ, ಅದ್ರ ಜೊತೆ ಇದನ್ನು ತಿನ್ಬೇಕು, ಭಾರಿ ಒಳ್ಳೇದಾಗ್ತದೆ. ಮಧ್ಯಾಹ್ನದ ಬಿಸಿ ಬಿಸಿ ಊಟ ಅಥವಾ ಗಂಜಿ ಇರ್ಬೇಕು, ಗಂಜಿ ಇದ್ರೆ ಇನ್ನೂ ಒಳ್ಳೇದದು, ಉಪ್ಪಿನಕಾಯಿ ಎಲ್ಲ. ಈ ಆಟಿ ಸ್ಪೆಷಲ್ ಈ ಜುಲೈ ಟೈಮಲ್ಲಿ ಈ ರೀತಿಯ ಸೊಪ್ಪಿನ ಪಲ್ಯವನ್ನು ಟ್ರೈ ಮಾಡಿ. ಹಾಗೆ ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಳ್ತೇವೆ. ಇಷ್ಟ ಆದ್ರೆ ಲೈಕ್ ಮಾಡಿ. ಇನ್ನು ನಾಳೆ ಮಾತಾಡ್ಲಿಕ್ಕೆ ಸಿಗುವ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.